ಹಲವಾರು ವರ್ಷಗಳಿಂದ ಧರ್ಮಸ್ಥಳದಲ್ಲಿ ನಡೆದು ಬಂದಿದೆ ಎನ್ನಲಾದ ಸರಣಿ ಕೊಲೆಗಳ ಹತ್ಯಾಕಾಂಡ ತಾನು ಶವಗಳನ್ನು ಹೂತಾಕಿರುವುದಾಗಿ ಸತ್ಯ ಒಪ್ಪಿಕೊಳ್ಳುತ್ತಿರುವಂತಹ ಆ ವ್ಯಕ್ತಿ ಯಾರು ತನಗೆ ಬೇಕಾದ ಎಲ್ಲಾ ರಕ್ಷಣೆ ನೀಡಿದರೆ ಕೊಲೆಗಾರರ ಹೆಸರು ಹೇಳುವುದಾಗಿ ಯಾಕೆ ಮುಂದೆ ಬಂದಿದ್ದಾನೆ ಆ ಅನಾಭಿಕ ವ್ಯಕ್ತಿ ಏನಿದು ದೇಶವನ್ನೇ ಬೆಚ್ಚಿ ಬೀಳಿಸಿದ ಭಯಾನಕ ಕೊಲೆಗಳ ರಹಸ್ಯ ಧರ್ಮಸ್ಥಳದಲ್ಲಿ ಮೃತದೇಹ ಊತಿದ್ದೇನೆ ವ್ಯಕ್ತಿ ಬೆಳ್ತಂಗಡಿ ಕೋರ್ಟ್ಗೆ ಹಾಜರು ಧರ್ಮಸ್ಥಳ ಹತ್ಯಾಕಾಂಡ ರೂವಾರಿಗಳಿಗೆ ಢವಢವೇಲ್ ಕಥಂ ಶವ ಹೂತ ವ್ಯಕ್ತಿಯನ್ನು ಮುಖಕ್ಕೆ ಕವರ್ ಮಾಡಿ ಕರೆತಂದಂತಹ ವಕೀಲರು ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಜುಲೈ ನಾಲ್ಕರಂದು ದೂರು ನೀಡಿದಂತಹ ವ್ಯಕ್ತಿ ಇಂದು ಸಂಜೆ ಜುಲೈ ಹನ್ನೊಂದರಂದು ನಾಲ್ಕು ನಲವತ್ತಕ್ಕೆ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ತನ್ನ ಇಬ್ಬರು ವಕೀಲರ ಜೊತೆ ಪೊಲೀಸ್ ಭದ್ರತೆಯೊಂದಿಗೆ ಹಾಜರಾಗಿದ್ದಾನೆ ಬೆಲ್ತಂಗಡಿ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಮತ್ತು ಪ್ರಥಮ ದರ್ಜೆ ನ್ಯಾಯಿಕ ದಂಡಾಧಿಕಾರಿ ಸಂದೇಶ್ ಕೆ ಅವರ ಮುಂದೆ ಹಾಜರಾಗಿ ತ್ರೀ ಹೇಳಿಕೆ ನೀಡಿದ್ದಾನೆ ಕಾಲೇ ನಮಃ ವಿನಾಶ ವಿನಾಶಕಾಲ ಹತ್ರ ಬರ್ತಾ ಇದೆ ಏನು ಅರಿಯದ ಆ ಅಮಾಯಕ ಹೆಣ್ಣು ಮಕ್ಕಳನ್ನು ಹೆಂಗಸರನ್ನು ನಿರ್ದಯವಾಗಿ ಅತ್ಯಾಚಾರಗೆದು ಆಸಿಡ್ ಬಳಸಿ ಡೀಸಿಲ್ ನಿಂದ ಸುಟ್ಟು ತಲೆಗೆ ಕಲ್ಲು ಹೊತ್ತಾಕಿ ನೇಣು ಬಿಗಿದು ಕೊಲೆ ಮಾಡಿದ ಪಾಪಿಗಳ ಹೆಸರು ಹೊರಬರುವಂತ ದಿನ ಇನ್ನೇನು ಕಾಯ್ತಾ ಇದೆ ಕೌಂಟ್ ಟೌನ್ ಸ್ಟಾರ್ಟ್ ಬಂಧುಗಳೇ ಯಾವ್ಯಾವ ರೀತಿಯಲ್ಲಿ ಕೊಲೆಗಳು ನಡೆಯುತ್ತಾ ಬಂದಿದ್ರು ಆ ಕೊಲೆ ಪಾತುಕರನ್ನು ಇಲ್ಲಿ ತನಕ ಯಾಕೆ ಪೊಲೀಸರಿಗೆ ಬಂಧಿಸಲಾಗಿಲ್ಲ ಧರ್ಮಸ್ಥಳದಲ್ಲಿ ನಡೆದ ಈ ಹತ್ಯಾಕಾಂಡ ಮಾಡಿದವರು ಯಾರು ಅಂತ ನಿಮಗೆ ತಿಳಿದಿದ್ರೆ ಕಮೆಂಟ್ ಮೂಲಕ ತಿಳಿಸಿ ಈ ರಾಕ್ಷಸಿಯ ಕೃತ್ಯವೆಸಗುತ್ತಿದ್ದ ಆ ನೇತ್ರಾವತಿ ತೀರದ ರಕ್ತ ಚರಿತ್ರೆ ಬರೆದ ಗ್ಯಾಂಗಿಗೆ ಗಲ್ಲು ಶಿಕ್ಷೆಯಾಗಲೆಂಬುದೇ ನಮ್ಮ ಆಶಯ